187 ಕೇಸು ರಿಜಿಸ್ಟರ್ ಮಾಡು, 187. ಅದೇ ಎಲ್ಲ ಮೆಡಿಕಲ್ ಸ್ಟೋರ್ಸು ಇವೆಲ್ಲನೂ ಆ ಸಂದರ್ಭದಲ್ಲಿ ಎಷ್ಟು ದಿನ ಮುಚ್ಚಿಸಿದ್ರು. ಆಮೇಲೆ ಅವರೆಲ್ಲರೂ ಈ ನಿಮ್ಮ ಕೋಲಾರ ಔಷಧಿ ಮಾಲೀಕರ ಸಂಘದವ್ರು ಅವರೆಲ್ಲ ರಿಕ್ವೆಸ್ಟ್ ಮಾಡಿ ನಾವು ನೋಡ್ಕೋತೀವಿ, ನಾವು ಅವ್ರ ರೆಸ್ಪಾನ್ಸ್ ತಗೊಂಡು ಆಮೇಲೆ ಮತ್ತೆ ಇದು ಮಾಡಿದ್ರು. 187 ಕೇಸ್ ಮಾಡಿದ್ರು. ಅಬಕಾರಿ ಅದ್ರ ಬಗ್ಗೆ ನನಗೆ ಸ್ವಲ್ಪ ಮಾಹಿತಿ ಕಮ್ಮಿ. ಈ ಅಬಕಾರಿ ನನಗೆ ಮಾಹಿತಿ ಇಲ್ಲ. ಅಬಕಾರಿದು ಈಗ ಲೈಸೆನ್ಸ್ ಕೊಡಬಾರ್ದು ಅಂತ ಹೇಳೋದಾ? ಈಗ ಕೊಡಲ್ಲ ಲೈಸೆನ್ಸು ಅಂದರೆ ಈ ಅದೇ ಅದೆಂಥದ್ದು ಏನೋ ಹೇಳ್ತಾರಲ್ಲ ಅದಕ್ಕೆ
CL7.
ಅಲ್ಲ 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 ಬ್ರದರ್, ಒಂದು ನಿಮಿಷ ಕೇಳಿ.
ಎರಡೇ ಎರಡೇ ಕೊಟ್ಟಿರೋದು.
ಈಗ ಈ ಹೋಟೆಲ್
ಇಲ್ಲ ಇಲ್ಲ, ಎರಡು ಎರಡು ಲೈಸೆನ್ಸ್ ಆಗಿರ್ಬೇಕು.
ಈ ಹೋಟೆಲ್ ನಡೀತದಲ್ಲ, ಅದೆಷ್ಟೋ ರೂಮ್ ಇರ್ಬೇಕು ಅದರಲ್ಲಿ, ಎಂಥ ರೂಮ್ಸ್ ಇರಬೇಕು. CL7 ಏನೋ ನನಗೆ ಗೊತ್ತಿಲ್ಲ ಅದು. ಆ ರೂಮ್ಸ್ ಇದ್ದರೆ ಮಾತ್ರ ಆ ಬಾರ್ ಆ್ಯಂಡ್ ರೆಸ್ಟೋರೆಂಟ್ ಕೊಡ್ತಾರೆ, ಅದಕ್ಕೆ ಅವಕಾಶ ಇದೆ ಸರ್ಕಾರದಲ್ಲಿ. ಈ ರೂಮ್ಸ್ ಇದ್ದರೆ ಮಾತ್ರ. ಈ ಥರ ಸಗಟು ಎಂಥದ್ದು ಈ ಸ್ಮಾಲ್ ಬಾರ್ ಆ್ಯಂಡ್ ರೆಸ್ಟೋರೆಂಟ್ ಮತ್ತು ವೈನ್ ಸ್ಟೋರ್ಸ್ ಕೊಡೋ ಹಾಗಿಲ್ಲ. ಈ ನೀವು ಹೇಳ್ದಂಗೆ ಈ ಎಂಥದ್ದು ಈ ಹೋಟೆಲ್ಸ್ ಕೊಡ್ತಾವ್ರೆ ಅಷ್ಟೇ, ಹೋಟೆಲ್ ರೂಮ್ಸ್ ಇರೋದು ಕೊಡ್ತಾವ್ರೆ. ನಾನು ಅದನ್ನು ಎಲ್ಲಾದರೂ ಅನಧಿಕೃತವಾಗಿ ಕೊಟ್ಟಿದ್ರೆ I check.
ಇನ್ನೊಂದು ವಿಚಾರ ಸರ್,
ಯಾವಾಗ ಕೊಟ್ಟರು ಅನಿಲ್ ಅದು? ಅನಿಲ್ ಯಾವಾಗ ಕೊಟ್ಟರು? ಅಲ್ಲ, ಎಲ್ಲೈತೆ ಅದು 17 ಕೊಟ್ಟಿರೋದು? ನನ್ನ ಗಮನಕ್ಕೆ ಬಂದಿಲ್ಲಪ್ಪ.
ಸೆಷನ್ ಆದ್ಮೇಲೆ ಸರ್, ಹೌಸ್ ಆದ್ಮೇಲೆ ಕೋಲಾರ ಜಿಲ್ಲೆಯಲ್ಲಿ 16 CL7ಗಳು ಓಪನ್ ಆಗಿ ಹೋಗ್ತಿದ್ದಾವೆ.
2 ಬಂದೈತೆ ಅಂತ ಹೇಳಿದ್ರು. ಯಾವಾಗ ಡೇಟ್ ಕೊಟ್ಟಿದ್ಯಾರು?
ಅವ್ರ ಪ್ರಶ್ನೆ ರೈಸ್ ಮಾಡಿದ ನಂತರ ಕೋಲಾರ ಜಿಲ್ಲೆಯಲ್ಲಿ 16 CL7ಗೆ ಇಶ್ಯೂನೇ ಆಗೋಗ್ಬಿಟ್ಟಿದೆ ಲೈಸೆನ್ಸ್.
ಯಾರು ಅವ್ರು? ಎಕ್ಸೈಸ್ DC ಸರಿ, ಅವ್ರು ಯಾರು?
ಅಂದ್ರೆ sir,
DC ಅವ್ರು ಕರಿ. ಎಷ್ಟು ಕೊಟ್ಟು ಅದ? ಏ ಬರ್ಕೋ ಅದು.
ಅವ್ರ ಕಾಳಜಿ ಸರ್, ಮಂತ್ರಿಗಳೇ, ಅವ್ರ
ಅಲ್ಲ, ಅವ್ರ ಹತ್ರ ಇದೆ ಸರ್, ಪಟ್ಟಿ ಇದೆ ಅವ್ರ ಹತ್ರ.
ಇಲ್ಲ ಇಲ್ಲ,
ಕಾಳಜಿ ಸರ್, ಮಂತ್ರಿಗಳೇ, ಅವ್ರ ಕಾಳಜಿ ಇದ್ದದ್ದು ಏನು ಅಂತಂದ್ರೆ ಎಷ್ಟು ಜನಸಂಖ್ಯೆ ಏನ್ ಕೊಡ್ಬೇಕು, ಬೈ ಎಲೆಕ್ಷನ್ಸ್ ಏನಿದೆ ಅವೆಲ್ಲ ನೋಡ್ಕೊಳ್ಳಿಲ್ಲಪ್ಪ ಅನ್ನೋದು ಅವ್ರ ಕಾಳಜಿ.
ಏ 16 ರೆಸ್ಟೋರೆಂಟ್, ಬಾರ್ ಆ್ಯಂಡ್ ರೆಸ್ಟೋರೆಂಟ್ ಬರ್ಕೋ ಅದು.
ಅವ್ರಿಗೆ ಪ್ರಶ್ನೆ ಮಾಡಿದ ನಂತರ ಕೊತ್ತೂರು ಮಂಜು ಅವರು ಎಲ್ಲೋ ಒಂದ್ ಕಡೆ ಭಾಷಣ ಮಾಡಿದ ನಂತರ 16 ಇಶ್ಯೂ ಮಾಡೇ ಬಿಟ್ಟಿದ್ದಾರೆ ಪುಣ್ಯಾತ್ಮರು.
ಈಗ ನಂದು ಒಂದು ಸಮಸ್ಯೆ ಇದೆ.
ಹೇಳಿ ಸರ್.
ಈಗ ಹಾಸ್ಪಿಟ್ಲು, ಸ್ಕೂಲು, ರೋಡು, ತಾರು, ಕೆರೆ, ಕುಡಿಯೋ ನೀರು, ಇದ್ರ ಬಗ್ಗೆ ನನ್ನ ಕಾನ್ಸಂಟ್ರೇಷನ್ನು. ಈ ಬಾರ್ ರೆಸ್ಟೋರೆಂಟ್ಗಳ ಬಗ್ಗೆ ನನ್ನ
ಅಲ್ಲ, ಅವರೇ ಹೇಳಿದ್ರು ಸರ್, ಇಡೀ
ಸರ್, ಅದಕ್ಕೆ ಸಂಬಂಧಪಟ್ಟ
ಕಾನ್ಸಂಟ್ರೇಷನ್ ಇಲ್ಲ. ಇದು ಗೊತ್ತಿಲ್ಲ, ಇವತ್ತು ಕೇಳ್ತೀನಿ.
ಜಿಲ್ಲೆಗೆ ಕೆಟ್ಟ ಹೆಸರು ಬಂದಿದೆ ಅಂತ ತುಮಕೂರು ಮಂಜು ಹೇಳಿದ್ರು.
ಬಾರ್ ಆ್ಯಂಡ್ ರೆಸ್ಟೋರೆಂಟ್ ನನಗೆ
ಇರಪ್ಪ ಸರ್, ಒಂದ್ ಸಪ್ಪೆ ಪ್ರಶ್ನೆ ಸರ್.
ನನಗೆ ಬರಲ್ಲ, ನನ್ನ ಗಮನಕ್ಕೆ ಬರಲ್ಲ.
ಮಂತ್ರಿಗಳೇ,
ಅಧಿಕೃತವಾಗಿ ಕೊಟ್ಟಿದ್ರೆ ಯಾಕೆ ಹೆಂಗೆ ಕೊಟ್ಟರು ಅಂತ ಚೆಕ್ ಮಾಡ್ತೀರಿ. ಅನಧಿಕೃತವಾಗಿ ಏನಾದರೂ ಕೊಟ್ಟಿದ್ರೆ ನಾಳೆನೇ ಕ್ಯಾನ್ಸಲ್ ಮಾಡ್ತೀನಿ, ನಾಳೆನೇ ಮುಚ್ಚಿಸ್ತೀನಿ.
ಯಾಕೆಂದ್ರೆ ಇಬ್ರುವೆ ಅಲ್ಲ ಸರ್, ಇವರಿಬ್ರು ಒಂದು ವಾರದಿಂದ ಸುಮಾರು ಒಂದು ತಿಂಗಳಿಂದ ಮಾತಾಡ್ತಿದ್ದಾರೆ ಸರ್ ನಿಮ್ಮ ಬಗ್ಗೆ, MLA ಮತ್ತೆ
ಅನ್ಅಫಿಷಿಯಲ್.
ಸರ್, ಜಿಲ್ಲಾ ಉಸ್ತುವಾರಿ ಸಚಿವರಾಗಿ ಎಲ್ಲಾ ಇಲಾಖೆಗಳು ಪ್ರಗತಿನೂ ತಮ್ಮ ಗಮನಕ್ಕೆ ತರ್ಬೇಕು ಸರ್.
MLA.
ಏನೇನಾಗ್ತದೆ ಅಲ್ಲಿ ಸ್ಥಿತಿಗತಿ ಎಲ್ಲ ಗೊತ್ತಾಗಬೇಕು.
ಬಂದು ಎಷ್ಟು ಸರಿ ಹೋದ್ರಿ ಅನ್ನೋದು ಪ್ರಶ್ನೆ ಅಲ್ಲ ಸರ್. ನೀವು ರೆಗ್ಯುಲರ್ ಆಗಿ ಬರ್ತಾ ಇದ್ರೆ ಅಧಿಕಾರಿಗಳಿಗೆ ಒಂದು ಭಯ ಇರ್ತದೆ ಸರ್.
ಬರ್ತಾ ಇದ್ದೀನಿ ಅಂತ ಹೇಳಿದ್ನಲ್ಲ ನಾನು, 19 ಸರಿ ಬಂದಿದ್ದೀನಿ ಒಂದು ವರ್ಷದಲ್ಲಿ, ಎಲೆಕ್ಷನ್ ಬಿಟ್ಟು.
ಕಂಪ್ಲೇಂಟ್ ಕೊಡ್ತಾರೆ.
Sir sir sir
election ಬಿಟ್ಟು, for your kind information, election ಬಿಟ್ಟು 19 ಸರ್ತಿ ನಾನು ಕೋಲಾರ ಜಿಲ್ಲೆಗೆ ವಿಸಿಟ್ ಕೊಟ್ಟಿದ್ದೀನಿ.
sir
ನನ್ನ ಪ್ರಕಾರ ಹೈಯೆಸ್ಟ್ ಇರ್ಬೇಕು ನಾನು.
sir ಉಸ್ತುವಾರಿ ಮಂತ್ರಿ
ತಿಂಗಳಲ್ಲ, ತಿಂಗಳಿಗೆ ಇವಾಗ ಹೆಚ್ಚು ಕಮ್ಮಿ ನನ್ನ ಪ್ರಕಾರ ಒಂದೂವರೆ.
ಸರ್ ಸರ್ ಈಗ ಸರ್ ಸರ್ ಈಗ ತಾವೇ ಹೇಳಿದ್ರಿ ಸರ್, ಈಗ ತಾವೇ ಹೇಳಿದ್ರಿ ನಮ್ಮ ಉಸ್ತುವಾರಿ ಮಂತ್ರಿ ಕೆಲವೆಲ್ಲ ನೋಡ್ಬೇಕು, ಅಬಕಾರಿಯಲ್ಲಿ ನೋಡೋಕ್ಕಾಗಲ್ಲ ಅಂತ.
3 ತಿಂಗಳಿಗೆ ಒಂದ್ಸರಿ ಬಂದಿದ್ದೀರಂತೆ ಸರ್.
ಅಲ್ಲ ಸರ್, ಅಲ್ಲ, ಒಂದು ನಿಮಿಷ ಅಲ್ಲ ಸರ್, ಅದ್ರಲ್ಲೊಂದು ಕ್ಲಾರಿಫಿಕೇಶನ್
ನೋಡೋಕ್ಕಾಗಲ್ಲ ಅಂತ ಹೇಳಿಲ್ಲ ರೀ. ನೋಡಿ, ಅದನ್ನು ಮಾತು ತಿರುಗಿಸ್ಬೇಡಿ. ನಾನು ಹೇಳ್ತಾ ಇರೋದು, ಇದಕ್ಕೆ ನಮ್ಮ ಪ್ರಿಯಾರಿಟಿ ಕಾಳಜಿ ನಮ್ದಿರೋದು ಆಸ್ಪತ್ರೆಗಳ ಬಗ್ಗೆ, ಸ್ಕೂಲ್ಸ್ ಬಗ್ಗೆ, ಕಾಲೇಜಸ್ ಬಗ್ಗೆ, ಕುಡಿಯೋ ನೀರಿನ ಬಗ್ಗೆ, ಕೆರೆಗಳ ಬಗ್ಗೆ, ಉದ್ಯೋಗಗಳ ಬಗ್ಗೆ, ಮಹಿಳೆಯರ ಬಗ್ಗೆ. ಬಾರ್ ಆ್ಯಂಡ್ ರೆಸ್ಟೋರೆಂಟ್ ಬಗ್ಗೆ ನನಗೆ ಗೊತ್ತಿಲ್ಲ ಅಂತ ನಾನು ಹೇಳಿದೆ ಅಷ್ಟು.
ಅದಕ್ಕೆ ಸಂಬಂಧಪಟ್ಟಂಗೆ ಮಂತ್ರಿಗಳೇ.
ಈಗ ಏನಾದರೂ ಅದ್ರ ಬಗ್ಗೆ ಅನ್ಅಫಿಷಿಯಲಿ ಯಾರಾದರೂ ಇಶ್ಯೂ ಮಾಡಿದರೆ ಇಮಿಡಿಯೇಟ್ ಬಾಗಿಲು ಮುಚ್ಚಿಸ್ತೀನಿ. ಅಲ್ಲಿ ಕ್ಲೋಸ್.